Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ಫ್ರಂಟ್ ಡಿಸ್ಪ್ಲೇ ಆಫ್ ಮಾಡಿಬಿಟ್ಟಿದ್ದೀನಿ, ಏನು ಮಾಡೋಕೆ ಹೋದ ಏನೋ ಗೊತ್ತಿಲ್ಲ ನಿನ್ನೆ. ಸೊ ನಮ್ಮ ಲಾಂಗ್ ರೈಡ್ ಇವಾಗ ಶುರುವಾಗ್ತೈತೆ. ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಸೆವೆನ್ ಅನ್ಸುತ್ತೆ ತಾನೇ?
ಹಾಂ, Seven three.
ಹಾಂ, ಸೆವೆನ್ ಆಗೈತೆ. So ಚಾರ್ಲಿಗೆ ಆಯುಧ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಬನ್ನಿ ಚಾಲಿ. ನಮ್ಮ ಚಾರ್ಲಿ ಫುಲ್ ಸೆಟ್ ಆಗೈತೆ ಬಾಯ್ಸ್. ನೋಡ್ರಪ್ಪ, ಬ್ಯಾಗು ನೀಟಾಗಿ ಕಟ್ಟಿದ್ದೀವಿ, ಗಟ್ಟಿಗೈತೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಚಾರ್ಲಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಬೆಳಗ್ಗೆನೆ, ಸೊ ಚಾರ್ಲಿಗೆ ಪೂಜೆ ಪೂಜೆ ಮಾಡೋಕ್ಕೆ ಅಂತಲೇ ನಾವು ಉಳ್ಕೊಂಡಿದ್ವಿ. ಅಂದರೆ ಅರ್ಲಿ ಮಾರ್ನಿಂಗೇ ಹೋಗೋದು ಬೇಡ, ಸ್ವಲ್ಪ ಲೇಟಾಗಿ ಹೋಗೋಣ ಅಂತ. ಯಾಕೆ ಹಿಂಗೆ ಮಾಡ್ತಾಯಿದ್ಯಾ? ಹಾಂ, ಹಿಂಗೆ ರೆಕಾರ್ಡ್ ಹಾಂ ಅಷ್ಟೇ ಬಿಡಿ ಬಾಯ್ಸ್.
ನಾನು ಮಾಡ್ತಾ ಇರೋದು.
ಅವಳು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಾಳಂತೆ, ಅದು ಯಾವಾಗ ಮಾಡ್ತಾಳೆ ಏನೋ ಗೊತ್ತು ಗೊತ್ತಿಲ್ಲ. ಬೇರೆ ಒಳ್ಳೇದು ಮಾಡಪ್ಪ. ಮೂವತ್ತೊಂದು ಸಾವಿರದ ಒಂಬೈನೂರ ಎಂಟು ಕಿಲೋಮೀಟ್ರ್ ಆಗೈತೆ ಬಾಯ್ಸ್ ಜರ್ನಿ ಸ್ಟಾರ್ಟಾಗಿ. ಜರ್ನಿ ಸ್ಟಾರ್ಟ್ ಆಗ್ತೈತೆ ಇಷ್ಟಕ್ಕೆ. ಸೊ ಫ್ಯೂಯಲ್ ಹಾಕ್ಸ್ಬೇಕು ಫಸ್ಟು. ಬನ್ನಿ ಹೋಗೋಣ. ಲಾಕ್ ನೋಡ್ದಾ? ಏನ ಹಿಂಗೆ ಚಮಕ್ ಕೊಟ್ಬಿಡ್ತು ಬೆಳಿಗ್ಗೆನೆ.
ಒಳ್ಳೆ ಮಾಡಪ್ಪ.
ಸೊ ಇವಾಗ ಶೆಲ್ಲಲ್ಲಿ ಫ್ಯೂಯಲ್ ಹಾಕ್ಸ್ಕೊಂಬಿಟ್ಟು ಹೋಗೋಣ ಬಾಯ್ಸ್. ಯುದ್ಧಕ್ಕೆ ಹೋಗಕ್ಕೆ ರೆಡಿ ಆದಂಗೆ ಐತೈತಲ್ರಿ. ಬಾಯ್ಸ್ ಏನು ಹೇಳಿ, ಜಾಕೆಟ್ ಒಳಗಡೆ ಗ್ಲೌಸ್ ಸೇರ್ಸಕ್ಕಾಯ್ತೇ ಇಲ್ಲ. ಏನೇ ಆದರೂ ನಮ್ಮ ಒಳ್ಳೇದಕ್ಕೆ ಆಗ್ತಾ ಇರೋದು ಅಂದ್ಕೊಂಡು ಸೊ ನಿಧಾನ ಆದ್ರೂ ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಇದು ಹತ್ತು ನಿಮಿಷದ ಜರ್ನಿ ಅಲ್ಲ, ದಿನಗಟ್ಟಲೆ ಜರ್ನಿ ಮಾಡಬೇಕಾದ್ರೆ ಇದೆಲ್ಲ ಆಗತ್ತೆ, ಟ್ಯಾಪೆನ್ಸ್. ಸೊ ಚಲೆ ಹೈವೇಗೆ ಎಂಟ್ರಿ, ಅಂದರೆ ಮೈನ್ ರೋಡ್ಗೆ ಎಂಟ್ರಿ ಆದ್ವಿ. ಬ್ಯಾಗ್ ಆಲ್ ಗುಡ್ ಅಲ್ವಾ? ಓಕೆ, ನಮ್ಮ ಅರ್ಧಾಂಗಿ ಅವರು ಅಪ್ರೂವ್ ಕೊಟ್ಮೇಲೆ ಆಲ್ ಗುಡ್ ಅಂತ, ಇಲ್ಲಾಂದರೆ ನಿಧಾನ ಕೇಳ್ತಾಳೆ, ಬಂಗಾರು ಇದು ಬ್ಯಾಗು ಒಂಚೂರು ಇದಾಗೈತೆ ಅಂತ. ಸೊ ನಮ್ಮ ಮಹಾರಾಷ್ಟ್ರ ಜರ್ನಿ ಶುರು ಬಾಯ್ಸ್ ಇವಾಗ.
ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಆ್ಯಕ್ಚುಲಿ ಮಹಾರಾಷ್ಟ್ರ ಹೋಗ್ಬೇಕು ಅಂತ. ಸೊ ಅದು ಇವಾಗ ಕಾಲ ಕೂಡ ಬರ್ತೈತೆ. ಎಲ್ಲ ಆಯುಧ ಪೂಜೆ ಮುಗಿಸ್ಕೊಂಡು, ಇಲ್ಲ ಆಯುಧ ಪೂಜೆ ಮಾಡೋದಕ್ಕೋಸ್ಕರ ಹೋಯ್ತಾವ್ರೆ. ನಾವೂ ಅಷ್ಟೇ ಚಾರ್ಲಿಗೆ ಆಯುಧ ಪೂಜೆ ಮಾಡಿ ಆಮೇಲೆ ಹೋಗ್ತಾ ಇದ್ದೀವಿ. ಬೈಕರ್ಸು ಮೋಸ್ಟ್ಲಿ ಇಷ್ಟೋ ತನಕ ಯಾರೂ ಇರಲ್ಲ ಬಸ್, ಏಳುವರೆ ತನಕ ಇದ್ದಾರೆ ಸ್ವಲ್ಪ ಜನ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಇದ್ದಿದ್ದು ನಮ್ಮ ಆಫೀಸವರು ಇವತ್ತೇ ಪೂಜೆ ಅಂದಿದ್ರು. ಸೊ ನಾವು ಹನ್ನೆರಡು ಒಂದು ಗಂಟೆ ಹಂಗೆ ಹೊರಡೋಣ ಅಂದ್ಕೊಂಡಿದ್ವಿ. ಅದಾದಮೇಲೆ ಇಲ್ಲ ನಿನ್ನೆನ್ನೆ ಮಾಡಿಬಿಟ್ರು ಪೂಜೆ. ಸೊ ಆ ರೀಸನ್ಗೋಸ್ಕರ ನಾವು ಇಲ್ಲ ಅರ್ಲಿ ಮಾರ್ನಿಂಗೇ ಹೊರಡೋಣ ಅಂದ್ಕೊಂಡ್ವಿ. ಅರ್ಲಿ ಮಾರ್ನಿಂಗ್ ಆದರೆ ಗೊತ್ತಲ್ಲ, ಇಷ್ಟಂತೂ ಹಾಗೇ ಆಗುತ್ತೆ. ಈ ಮಿರರ್ ಬೇರೆ ಲೂಸ್ ಆಗ್ಬಿಟ್ಟೈತೆ, ಕಾಣಿಸೋದೇ ಒಂಚೂರು, ಅದು ಕಾಣಿಸಲ್ಲ. ತಿಂಡಿ ಟೀ ಎಲ್ಲ ಆಯಿತು ಬಾಯ್ಸ್. ಯಪ್ಪ ಏನು ಜನಗುರು, ಹೋಟೆಲಲ್ಲಿ ಫುಲ್ಲು ರಶ್ ಅಂದರೆ ರಶ್ಶು. ನಮಗೆ ಹೊಸ ಹೊಸ ಗೇರ್ಸ್ ಹಾಕ್ಕೊಂಬಿಟ್ಟು ಫುಲ್ಲು ಅನ್ಕಂಫರ್ಟಬಲ್ ಆಗ್ತೈತೆ. ಆಗ್ತಾ ಇಲ್ಲ, ನಾವು ಹೇಳ್ತಾ ಇಲ್ಲ, ಬಿಡ್ತಾ ಇಲ್ಲ. ನನ್ನ ಅರ್ಧ ಹಂಗಿಗೆ ಬೂಟ್ಸ್ ಹಾಕ್ಯಣಕ್ಕಾಯ್ತಾ ಇಲ್ಲ, ನನಗೆ ಗ್ಲೌಸ್ ಹಾಕ್ಯಣಕ್ಕಾಯ್ತಾ ಇಲ್ಲ. ಗ್ಲೌಸ್ ಹಾಕ್ಯಂಡ್ರೆ ಬ್ಯಾಗ್ ಹಾಕ್ಯಣಕ್ಕಾಗಲ್ಲ. ಅಯ್ಯೋ ಬೇಡ ಬಾಯ್ಸ್ ಇವೆಲ್ಲ. ನಾವು ಟ್ಯಾಂಕ್ ಬ್ಯಾಗ್ ತಗೊಳೋಣ ಅಂದ್ರೆ ಏನಕ್ಕೆ ಏನಕ್ಕೆ ಯೂಸ್ ಆಗುತ್ತೆ ಅಂತಾರೆ ಜನ. ಅಣ್ಣ ಏನಣ್ಣ ಇಷ್ಟೊತ್ರಕ್ಕೆ ಬತ್ತೀಯಾ? ಅಷ್ಟೊಂದು ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಂಡಿದ್ವಿ. ಸೊ ಇವಾಗ ಅನಿಸ್ತೈತೆ ಒಂದೊಂದೇ ಒಂದೊಂದೇ ಬೇಕಾಗುತ್ತೆ. ಫಸ್ಟ್ನೇದಾಗಿ ನಾವು ಟೂರಿಂಗ್ ಮಾಡ್ತಿರೋ ಮೋಟರ್ ಸೈಕಲ್ಲೇ ಟೂರಿಂಗ್ ಮೋಟರ್ ಸೈಕಲ್ ಅಲ್ಲ. ಸೊ ಇದರಲ್ಲಿ ನೀವು ಎಲ್ಲದನ್ನು ಮೌಂಟ್ ಮಾಡೋದು ತುಂಬ ಕಷ್ಟ. ಸೊ ಅದಕ್ಕೆ ಅಡ್ವೆಂಚರ್ ಬೈಕ್ಸ್ ಆದರೆ ಅದರಲ್ಲಾದರೆ ಎಲ್ಲ ಇರುತ್ತೆ. ಅಂದರೆ ಎಲ್ಲ ಇರುತ್ತೆ ಅಂದರೆ ಎಲ್ಲ ಅದಕ್ಕೋಸ್ಕರ ಅಂತಲೇ ಹಾಕ್ಸ್ಬೋದು. ಸೊ ಆವಾಗ ಕಂಫರ್ಟಬಲ್ ಆಗಿರ್ಬೋದು. Still we are comfortable Charlie, we still love you. So ಬನ್ನಿ ಜರ್ನಿ ಶುರು ಮಾಡೋಣ, ಅಂದರೆ ಮುಂದುವರ್ಸೋಣ. ಮೂವತ್ತ ಮೂರು ಕಿಲೋಮೀಟ್ರ್ ಬಂದಿದ್ದೀವಿ ಅಷ್ಟೇ ಬಾಯ್, ಎಷ್ಟು ದೂರನೂ ಬಂದಿಲ್ಲ, ಮೂವತ್ತೇ ಮೂರು ಕಿಲೋಮೀಟ್ರ್ ಬಂದಿದ್ದೀವಿ. ಟೈಮ್ ಬಂದ್ಬಿಟ್ಟು ಎಂಟು ಐವತ್ತೊಂದು, ಒಂಬತ್ತು ಗಂಟೆ ಆಗ್ತಾ ಬಂತು. ಸೊ ನಾವು ಹೊರಟಿದ್ದು ಏಳುವರೆಗೆ, ಒಂದೂವರೆ ಗಂಟೆಗೆ ಬರೀ ಮೂವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಟ್ರಾಫಿಕ್ ಜಾಮ್ ಬೇರೆ ಇತ್ತು. ತಿಂಡಿ ತಿಂದು ಎನರ್ಜಿನ ರೀಗೇನ್ ಮಾಡ್ಕೊಂಡು, ಅಂದರೆ ನಾಲ್ಕು ಗಂಟೆಗೆ ಎದ್ದಿದ್ವಿ ಅಲ್ವಾ, ಸೊ ಎನರ್ಜಿ ಫುಲ್ ಡೌನ್ ಆಗಿಬಿಟ್ಟಿತ್ತು. ಆ ಎನರ್ಜಿನ ರೀಗೇನ್ ಮಾಡ್ಕೊಂಡು ಮತ್ತೆ ಹೋಗ್ತಾ ಇದ್ವಿ ಇವಾಗ. ಚಲೆ ಚಲೆ ಚಲೆ, ಲಾಂಗ್ ಹೊಡಿಬೇಕು, ಲಾಂಗ್ ವೇ ಟು ಗೋ. ಇವಾಗ ಡಾಬಸ್ಪೇಟೆನಾ? ವೆಹಿಕಲ್ಸ್ ಏನು ಕಮ್ಮಿ ಇಲ್ಲ ಬಾಯ್ಸ್ ಇವತ್ತು. ನಾನು ಬರೀ ಹಾಸನ ರೋಡಲ್ಲಿ ಮಾತ್ರ ಅಂದ್ಕೊಂಡಿದ್ದೆ, ಈ ಕಡೆನೂ ಫುಲ್ ಹೆವಿ ಇದ್ದಾವೆ.
ಸೊ ಇವತ್ತು ನಮ್ಮ ಪ್ಲ್ಯಾನ್ ಬಂದ್ಬಿಟ್ಟು ಅರೌಂಡ್ ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ಸ್ ಆದರೂ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ನಮಗೆ ಲೊನಾವಲ ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ಕಿಲೋಮೀಟರ್ಸ್ ಏನೋ ಐತೆ. ನೋಡಿ ಹೆಂಗೆ ತಳ್ತದೆ ಗಾಡಿ. ಸೊ ಏಯ್ಟ್ ಫಿಫ್ಟಿ ಕಿಲೋಮೀಟರ್ ಏನೋ ಐತೆ. ಆ ಏಯ್ಟ್ ಫಿಫ್ಟಿ ಕಿಲೋಮೀಟರಲ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಆದರೂ ಕಂಪ್ಲೀಟ್ ಮಾಡಿಬಿಟ್ಟು ಎಲ್ಲರೂ ರೆಸ್ಟ್ ಮಾಡಿ ಬೆಳಗ್ಗೆ ಎದ್ಬಿಟ್ಟು ಹೋಗೋಣ ಅಂತ. ಯಾಕೆ ಅಂದರೆ ನಾವು ಬಿಟ್ಟಿರೋದೇ ಲೇಟ್ ಅಲ್ವಾ. ಸೊ ಫಸ್ಟು ಇದೇ ಪ್ಲ್ಯಾನ್ ಮಾಡಿದ್ವಿ ನಾವು. ಹನ್ನೆರಡು ಒಂದು ಗಂಟೆಗೆ ಹೊರಟ್ರು ಒಂದು ಆರು ಏಳು ಗಂಟೆ ತನಕ, ಅಂದರೆ ಸಂಜೆ ಆರು ಏಳು ಗಂಟೆ ತನಕ ಎಷ್ಟು ಜರ್ನಿ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿಬಿಟ್ಟು ಅದಾದಮೇಲೆ ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವಾಗಲೂ ಅದೇ ಪ್ಲ್ಯಾನಿಗೆ ಸ್ಟಿಕನ್ ಆಗಿದ್ದೀವಿ. ನೋಡೋಣ ಹೆಂಗೆ ಹೆಂಗೆ ಆಯ್ತದೆ ದಾರಿ, ಹೆಂಗೆ ಹೆಂಗೆ ಸಾಕ್ತದೆ ಅಂತ ಗೊತ್ತಾಗತ್ತೆ. ಏನ್ರೋ ಏನ್ರೋ ಇದು ಕಸದ ಗಾಡಿನೂ ಇವ್ರದೇನಾ ಯಾರ್ದೋ ಏನೋ ರೋಡ್ ಮಧ್ಯದಲ್ಲಿ ಈಟ್ it load load ಕಸ ಹಾಕ್ಬಿಟ್ಟಿದ್ದಾರೆ. ಟೂ ವೀಲರ್ ಅವರಿಗಿಂತ ಕಾರ್ ಅವರಿಗೆ ಡೇಂಜರಸ್ ಅದು. ಟೂ ವೀಲರ್ ಅವ್ರು ತಪ್ಪಿಸ್ಬಿಡ್ತಾರೆ ಆ ಕಡೆ ಈ ಕಡೆ ಹೋಗಿ. ಕಾರ್ ಅವ್ರದ್ದು ಒಂದು ವೀಲ್ ತಪ್ಪಿದ್ರೆ ಒಂದು ವೀಲ್ ತಪ್ಪಲ್ಲ. ಸೊ ನೋಡಿ ಇಲ್ಲಿ ಎಲ್ಲಾರ ಸ್ವಲ್ಪ ಐತೆ, ಅಲ್ಲೊಂದು ಹತ್ರ ಅಂತೂ ಫುಲ್ಲು ಸೆಂಟ್ರಲ್ಲಿ ಲೋಡ್ ಲೋಡ್ ಗಟ್ಟಲೆ ಬಿದ್ದಂಗೆ ಆಗೈತೆ. ಈ ಹೈವೇ ಮೇಂಟೆನೆನ್ಸ್ ಅವ್ರು ಏನು ಮಾಡ್ತಾರೋ ಗೊತ್ತಿಲ್ಲ. ಹೈವೇ ಪೆಟ್ರೋಲ್ ಪೊಲೀಸು ಅವರೆಲ್ಲ ಇರ್ತಾರಲ್ಲ, ಯಾವಾಗಲೂ ಇಲ್ಲೇ ಓಡಾಡ್ತಿರ್ತಾರಪ್ಪ. ಬರೀ ಸ್ಪೀಡ್ ಕ್ಯಾಮ್ರಾಗಳು ಸ್ಪೀಡ್ ಡಿಟೆಕ್ಟ್ ಮಾಡೋಕ್ಕೆ ಅದಕ್ಕೆ ಇದೆ ನೋಡಿ ಅಲ್ಲಿ ಬಿದ್ದೈತಲ್ಲ ಅಲ್ಲೆಲ್ಲ ಕಸ. ಬರೀ ಸ್ಪೀಡ್ ಕ್ಯಾಮ್ರಾ ಹಾಕ್ಬಿಟ್ಟು ಅವ್ರಿಗೆ ಫೈನ್ ಹಾಕೋದು ಇವ್ರಿಗೆ ಫೈನ್ ಹಾಕೋದು ಇಂಥವು ಮಾಡ್ತಾರ ಹೊರ್ತು ಈ ಥರದ್ದು ಸೇಫ್ಟಿ ಪರ್ಪಸ್ಸಿಗೆ ಏನೇನು ಬೇಕು ಅದೆಲ್ಲ ಮಾಡಲ್ಲ. ಪುಣೆ ಏಳ್ನೂರ ನಲವತ್ತ ಎಂಟು ಕಿಲೋಮೀಟ್ರ್ ಇದೆ ಬಾಯ್ಸ್ ಇಲ್ಲಿಂದ. ಇನ್ನ ಈ ರೋಡಲ್ಲೂ ಡಿವಿಯೇಷನ್ಸ್ಗಳು ಶುರುವಾಗ್ಬಿಟ್ಟಿದ್ದಾವೆ. ಅಣ್ಣ ನಾವು ಹೋಗ್ತೀವಿ ಇರೋಣ. ಬೈಕರ್ಸ್ ಇದ್ದಾರೆ ಬಾಯ್ಸ್ ಸ್ವಲ್ಪ ಜನ, ಎಲ್ಲ ಮಹಾರಾಷ್ಟ್ರ ಬರ್ತಾ ಇದ್ದೀರಾ ಅಣ್ಣ ನನ್ನ ಜೊತೆ? ಬನ್ನಿ ಬನ್ನಿ, ಜಾಲಿ ಮಾಡ್ಕೆ ಬರೋಣ ಎಲ್ಲ. ನಿಜ ಹೇಳ್ತೀನಿ ಬಾಯ್ಸ್, ಮೋಟಾರ್ ಸೈಕಲ್ ಟೂರಿಂಗ್ ಮಾಡೋದಕ್ಕೆ ಪೇಷನ್ಸು ನೆಕ್ಸ್ಟ್ ಲೆವೆಲ್ ಬೇಕು ನಿಜವಾಗ್ಲು. ಅದರಲ್ಲೂ ಹೆವಿ ಹೆವಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ ಗೊತ್ತಾ ಈ ಮೋಟರ್ ಸೈಕಲಲ್ಲೆಲ್ಲ ಟೂರ್ ಹೋಗ್ಬಿಟ್ಟು ಅದು ಇದು ಎಲ್ಲ. ಅವರಿಗೂ ಅಷ್ಟೇ ನನ್ನ ಕಡೆಯಿಂದ ದೊಡ್ಡ ಹ್ಯಾಟ್ಸಾಪ್ ಅವರ ತಾಳ್ಮೆಗೆ, ಅವರ ಎಫರ್ಟ್ಗೆ, ಅವ್ರ ಪ್ಯಾಷನ್, ಈ ಮೋಟರ್ ಸೈಕಲಿಂಗ್ ಬಗ್ಗೆ ಪ್ಯಾಷನ್ ಇದೆಯಲ್ಲ ಅದಕ್ಕೆ ಒಂದು ದೊಡ್ಡ ಸಲಾಮ್ ಹೇಳಬೇಕು. ಅದು ಏನು ಗೊತ್ತಾ, ಒಂದು ಸಲ ಅಕ್ಕಾಡ ಕಿಳಿಯೋ ತನಕ ಗೊತ್ತಾಗಲ್ವಂತೆ. ಸೊ ಆ ಥರ ಎಲ್ಲ ಎಸ್ ಎಮ್ ಕೆ ಹೆಲ್ಮೆಟೇ ಹಾಕವ್ರೆ, ಆದರೆ ಎಲ್ಲರ ಹೆಲ್ಮೆಟಲ್ಲೂ ಏನು ವಿಂಡ್ ನಾಯ್ಸ್ ಜಾಸ್ತಿ ಆಯಿತಾ ಹೆಂಗೆ ಏನು ಗೊತ್ತಾಗಿಲ್ಲಪ್ಪ ನನಗೆ. ನಾನು ಫಸ್ಟ್ ತಗೊಂಡಿದ್ದ ಹೆಲ್ಮೆಟಲ್ಲಿ ನನಗೆ ಅಷ್ಟೊಂದು ಅನಿಸಿರ್ಲಿಲ್ಲ, ಬಟ್ ಈ ಹೆಲ್ಮೆಟಲ್ಲಿ ಮಾತ್ರ ನಾನು ಪ್ರತಿ ರೈಡಲ್ಲೂ ಹೇಳ್ತಾ ಇರ್ತೀನಿ, ವಿಂಡ್ ನಾಯ್ಸ್ ಹೆವಿ ಐತೆ ಮಾತ್ರ.
ಈ ಗಾಳಿಗೆ ಇಲ್ಲಿ ಬಂದ ತಕ್ಷಣ ಏನಾಯ್ತದೋ ಏನೋ, ಸ್ವಲ್ಪ ಇನ್ನೊಂದು ಹಂಡ್ರೆಡ್ ಕಿಲೋಮೀಟರ್ಸ್ ಒಂದು ಗಾಳಿ ಹೊಡಿತದೆ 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 ಅಂದರೆ ಬೈಕೆಲ್ಲ ಹಿಂಗೆ ಹಿಂಗೆ ಅಲ್ಲಾಡ್ತಾ ಬಿಟ್ರೆ, ಹ್ಯಾಂಡಲ್ ಬಿಟ್ರೆ ಆ ಕಡೆಗೆ ಹೋಗ್ಬಿಡ್ತದೆ ಬೈಕು, ಅಷ್ಟು ಗಾಳಿ ಗುರು. ಯಪ್ಪ, ಇದು ಕ್ಲೋಸ್ಡ್ ಇಲ್ಲ, ಆಮೇಲೆ ಬ್ರಿಡ್ಜೆಲ್ಲ ಹೈಟ್ ಇದಾವಲ್ಲ ಸ್ವಲ್ಪ, ಹೆವಿ ಗಾಳಿ ಬೇರೆ. ಇಲ್ಲ ವಿಂಡ್ ಮಿಲ್ಸ್ ಇರೋದಕ್ಕೆ ಅಷ್ಟೊಂದು ಗಾಳಿ ಹೊಡಿತದೋ ಏನೋ ಗೊತ್ತಿಲ್ಲ, ಇಲ್ಲ ಗಾಳಿ ಹೊಡೆಯೋದಕ್ಕೆ ವಿಂಡ್ ಮಿಲ್ ಹಾಕಿದ್ದಾರೆ ಅನಿಸುತ್ತೆ. ಆ ವಿಂಡ್ ಮಿಲ್ಲಿಂದ ಇಷ್ಟೊಂದು ಗಾಳಿ ಬರಲ್ಲ, ಸೊ ಗಾಳಿ ಐತೆ ಆಟೋಮೆಟಿಕ್ಕಾಗಿ. ಬಟ್ ಹೆಲ್ಮೆಟ್ ಎಲ್ಲ ಹಿಂಗೆ ತೆಗೆದು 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 ಒಗೀತಾ ಇರ್ತದೆ ಹಂಗೆ. Apple is our secret of energy. So ಇವಾಗ ಎಲ್ಲಿದ್ದೀವ
Davanagere ಇನ್ನೊಂದು ಫಾರ್ಟಿ
ಎಲ್ಲಿದ್ದೀವ ಏನೋ ಗೊತ್ತಿಲ್ಲ. ದಾವಣಗೆರೆ ಒಂದು ಫಾರ್ಟಿ ಕಿಲೋಮೀಟರ್ಸ್ ಐತೆ.
ಫಾರ್ಟಿ
ಹೆವಿ ಬಿಸಿಲು ಹೊಡಿತೈತೆ ಇವಾಗ.
ಚಿತ್ರದುರ್ಗ ಹೊಸಪೇಟೆ ಬಿಟ್ಟು ಬರ್ತಾರೆ.
ಹೊಸಪೇಟೆಗೆ ಲೆಫ್ಟ್ಗೆ ಹೋಗ್ಬೇಕು,
ಅದೇ ಆ ರೋಡ್ ಬಿಟ್ಟು.
ಗೋವಾಗೆ ಹೋಗ್ಬೇಕಾದ್ರೆ ಹೋಗಿದ್ವಲ್ಲ ಆ ರೋಡ್ ಇದು. ಗಾಳಿ ಮಾತ್ರ ಅಪ್ಪ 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 ರೋಡಲ್ಲೇ ಇಲ್ಲ ಅನ್ಸ್ತೈತೆ ನಮಗೆ, ಆ ಥರ ಬರ್ತೈತೆ ಗಾಳಿ. ಸೊ ಇವಾಗ ಒಂದು ವಾಟರ್ ಬ್ರೇಕ್ ಹಾಕಿದ್ವಿ ಹಂಗೆ. ಸೊ ಮನೆಯಿಂದ ಆಪಲ್ ತಂದಿದ್ವಿ, ಮನೇಲೇ ಬಿಟ್ಬಿಟ್ರೆ ಕೊಳ್ತೋಗ್ಬಿಡ್ತವೆ ಅಂತ. ಸೊ ಆಪಲ್ ತಿಂದ್ಬಿಟ್ಟು, ಇದು ಒಂಥರ ಕೆಫೆನ್ ಕಾಫಿ ಥರ, ಸೊ ಅದರಿಂದ ಎನರ್ಜಿ ಕೊಡುತ್ತೆ ಅಂತ.
It wakes you up.
ಹಾಂ, wakes you up. So that's why we are eating apple. ನಾವು ಬೆಂಗಳೂರು ಬಿಟ್ಟರು ಈ ಬೆಂಗಳೂರು ಟ್ರಾಫಿಕ್ ನಮ್ಮನ್ನು ಬಿಡ್ತಾ ಇಲ್ಲ, ಅಂದರೆ ಟ್ರಾಫಿಕ್ ಬಿಡ್ತಾ ಇಲ್ಲ ನಮ್ಮನ್ನು ಬೆಂಗಳೂರಲ್ಲ, ಯಾಕೆ ಅಂತ ಗೊತ್ತಾಯ್ತಾ ಇಲ್ಲ. ಬಟ್ ನೋಡೋವಷ್ಟು ದೂರನೂ ಟ್ರಾಫಿಕ್ ಜಾಮ್ ಐತೆ ಅಲ್ಲ, ಕಾಣಿಸ್ತಿರೋವಷ್ಟು ದೂರನೂ. ವಡ್ಡಿ ಅಣ್ಣ ವಡ್ಡಿ ಅಣ್ಣ ಎಕ್ಸ್ಪಲ್ಸ್ ಅಣ್ಣ. ಟ್ರಾಫಿಕಲ್ಲಿ ಗಾಡಿ ಮೂವ್ ಆಗಲ್ಲ, ಇಲ್ಲಿ ಗಾಳಿಗೂ ಗಾಡಿ ಮೂವ್ ಆಗಲ್ಲ. ಏನು ಮಾಯವೋ ಇದು. ಸರ್ ಕಾರ್ಡ್ ಇದೆ ಅಲ್ಲ, ಫುಲ್ ಟ್ಯಾಂಕ್ ಮಾಡಿ ಸರ್.
ಹಾಂ, ಫ್ಯೂಲಪ್ ಆಯಿತು ಬೋಸ್. ಹಾಂ
ಬರ್ತಾ ಇಲ್ಲ.
ಓಕೆ. ನೋಡಿ ಇವಾಗ ಒಂಚೂರು ಗಾಳಿ ಇಲ್ಲ ಅನ್ಸುತ್ತೆ.
ಹಾಂ
ಅದೇ ಅರವತ್ತಕ್ಕೆ ಹೋದ್ರೆ ಸಾಕು, ರಜ್ಜಿ ನೋಡ ಗಾಳಿ ಹೊಡ್ತಾ ನೋಡು. ಅಮ್ಮ ಸಖತ್ತಲ್ರಿ, ಗೋಗಲ್ಸ್ ಹಾಕೊಂಡಂಗೆ. ನೂರ ಹದಿಮೂರು ಕಿಲೋಮೀಟ್ರ್ ಸ್ಟ್ರೆಚ್ಚು ಬಾಯ್ಸ್. ಒಂದೇ ಒಂದು ಫ್ಯೂಯಲ್ ಸ್ಟಾಪ್ ಹಾಕಿದ್ವಿ ಫೈವ್ ಮಿನಿಟ್ಸು, ಅಲ್ಲಿ ಕೆಳಗೆ ಕೂಡ ಇಳಿದಿಲ್ಲ ನಾವು. ಸೊ ಇವಾಗ ಇಲ್ಲೇ ಬೆಳಗಾವಿ ನೂರ ಅರವತ್ತೆಂಟು ಕಿಲೋಮೀಟ್ರು. ಸೊ ಕರ್ನಾಟಕ ಬಾರ್ಡ್ರ್ the ಬಿಡೋದಕ್ಕೇ ನೂರ ಅರವತ್ತೆಂಟು ಕಿಲೋಮೀಟ್ರ್ ಐತೆ. ಬೆಳಗಾವಿಗೆ ಹೋದರೆ ಇನ್ನೇನು ಕರ್ನಾಟಕ ಬಿಟ್ಟಂಗೇನೆ. ಸೊ ವಾಟರ್ ಬ್ರೇಕ್ ಹಾಕೋಣ, ನೀರು ಕುಡ್ಕೊಬಿಟ್ಟು ಆಮೇಲೆ ಹೋಟೆಲ್ ಹುಡುಕ್ತಾ ಇದೀವಿ ಬಾಯ್ಸ್. ಅವಾಗಿಂದ ಹೋಟೆಲ್ ಸಿಗ್ತಾಯಿಲ್ಲ. ಹುಬ್ಳಿ ಇನ್ನೊಂದು ಏಯ್ಟಿ ಕಿಲೋಮೀಟರ್ಸ್ ಐತೆ, ಬಟ್ ಹೊಟ್ಟೆ ಜಾಸ್ತಿ ಹಸಿತೈತೆ, ಊಟ ಮಾಡೋಣ ಅಂದರೆ ಹೋಟೆಲೇ ಇಲ್ಲ ಒಂದೂ. ಸೊ ನೀರಾದರೂ ಕುಡ್ಕೊಬಿಡೋಣ. ಯಾವುದೋ ಅಡ್ವೆಂಚರ್ ಬೈಕ್ ಹೋಯ್ತೈತೆ. ಅಣ್ಣ ಬಾರಣ್ಣ, ಅಷ್ಟು ನಿಧಾನಕ್ಕೆ ಬರ್ತಾಯಿದೆಯಾ ಯಾಕೆ?
ಹಾಂ,
ಯಾವ್ದು ಅದು? ಡ್ಯೂಕೇನೆ. ಓ ಮೈ ಗಾಡ್,
ಅವ್ರಿಗೆ ಇನ್ಬಾರ ಆಗಿರಲ್ವಾ?
ಹೋಯ್ತಾನೆ ಇಲ್ಲ
ಏನು ಹೋಯ್ತಾನೆ ಇಲ್ಲ, ನಿಧಾನಕ್ಕೆ ಹೋಯ್ತೈತವ ಅಣ್ಣ.
ಅವಣ್ಣ, ಹೋಯ್ತಾನೆ ಇಲ್ಲ, ನಿಧಾನಕ್ಕೆ ಹೋಯ್ತೈತೆ. ಹಾಂ, ಹೋಟೆಲ್ ಹತ್ರ ಬಂದಿದ್ದೀವಿ ಬಾಯ್ಸ್. ಹೋಟೆಲ್ ಹತ್ರ ಆ ಕಡೆ ಹೋಗ್ಬೇಕಂತೆ. ಓಕೆ. ಹಾಂ <laughs> ಇಳೇಲಿ. ಆ ನಿಮ್ಮ ಹೆಲ್ಮೆಟ್ ಇಲ್ಲೇ ಲಾಕ್ ಮಾಡಿ ಬಂಗಾರಿ,
ಕಲರ್ ಬೇರೆ ಅಲ್ಲಿ ಹೆಂಗೆ ತಗ್ಸಿರೋ ಗಾಡಿ? ಗಾಡಿ ಹಳೆ ಅನ್ನಿಸ್ತೈತಲ್ಲ ಗಾಡಿ.
ತಗೊಂಡು ಹೋಗೋಣ ಬನ್ನಿ ಹಂಗಾರೆ. ಇದಕ್ಕೆ
ಸೀಟು ಹಲೋ
ಇಲ್ಲ ರೀ ಬನ್ನಿ. ಓಕೆ ಬಾಯ್ಸ್, ನಾವು ಊಟ ಮಾಡ್ಕೊಂಬಿಟ್ಟು ಸಿಗ್ತೀವಿ. ಏನು ಹುಡುಕ್ತಿದ್ಯಾ?
ಇಲ್ಲ ಐತ್ರಿ, ಏನ್
ಬರಲ್ಲ ಬರ, ಇಲ್ಲ ವೈಟ್ ಐತೆ ಬಾ.
ಪಕ್ಕ
ಬಂದರೂ ಏನಾಗಲ್ಲ ಬರ, ಒಣಗ್ತದೆ ಕುತ್ಕೊಂಡು.
ಅವ್ವಾ.
<laughs>